Hi, hello, welcome and welcome back to our YouTube channel.
ಇವತ್ತೆಲ್ಲಿ ಹೋತಿತ್ತು ಸಂಡೇ, ಇವತ್ತೆಲ್ಲೂ ಹೊರಗೋಗೋ ಪ್ಲ್ಯಾನ್ ಇಲ್ಲ, ಬೀಚ್ ಗೀಚ್ ಯಾವುದೂ ಇಲ್ಲ. ಬೀಚಲ್ಲಿ ಹಾಪ್ಗೆ ಹನ್ನೆರಡರಿಂದ ಹದಿನಾರು ತಾರೀಕುವರೆಗೆ ಕಂಟಿನ್ಯೂಸ್ ಇತ್ತ, ಅದಕ್ಕೆ ಹಾಪ್ ಬೇಡ ಅನ್ಕೊಂಡು. ಇವತ್ತು ಎಲ್ಲಿಗೆ ಹೋತಿತ್ತು ಅಂದರೆ ಟೀಮ್ ಕರ್ಕೊಂಡು ಬೊಂಡ ಕೊಯ್ದು ಗೆದ್ದಿಗೆ ಹೋತಿತ್ತು. ಅಲ್ಲಿ ಬೊಂಡ ಆಯ್ತಂದ್ರ ಗಣೆ ಅತ್ತಿ ಸೋನು ಬಾವ ಬತ್ತಿದ್ದು, ಶ್ರುತಿ ಮಗಿನ ಕರ್ಕೊ ಬತ್ತಿದ್ದಾಳೆ. ಗೆದ್ದಿ ಬದ್ದಿ ತೆಂಗಿನ ಮರ ಇತ್ತ, ಅಲ್ಲಿ ಬೊಂಡ ಇತ್ತು ಅಂತ ಹೇಳ್ದಲ್ಲ ಅಮ್ಮ, ಕಡೆ ಮನೆ ಹತ್ರ ಬೇಡ ಅಲ್ಲೇ ತಗೊಂಡು ಹೇಳಿ. ಸುಮಾರು ಟೈಮ್ ಹಿಂದೆಲ್ಲ ತೆಗಿತಿತ್ತು. ಇಲ್ಲಿ ಕಣ್ ಕೊಕ್ಕಿ ರೆಡಿ ಮಾಡ್ಕೊಂಡು ಕೊಕ್ಕಿ ಹಿಡ್ಕೊಂಬ ಯಾರು ಈಗ
Last time ಹಿಡ್ಕೊಳ್ಳೋದು ಯಾರು ಅವರೇ.
ಹಾಪತಿ ಬಪ್ಪತಿ ನಾ ತಕ ಬತ್ತಿ ಹಾಪತಿ ಹಿಡ್ಕೊಂಡು ಕೊಕ್ಕಿ ಇಲ್ಲಿತ್ತಿ. ಹೋಯ್ ಹೋಯ್ ಬ್ಯಾಡ್ಕಂತ ಹಿಡ್ಕಂತ
ಅತ್ತೆ ನಿಮ್ಗೆ
ಅಲ್ಲ
ಈಗ ನಾಯಿ ಬಿಡ್ಕಂತ ಬಪ್ಪತಿ ನೀವು ಹೋಯ್ ಬ್ಯಾಡ ಹಿಡ್ಕಂತ ಹಿಡ್ಕಂತಿ ಬಾ ಹಿಡ್ಕಂತ ಇಬ್ರು ಹಿಡ್ಕಂತ ಬಿಡಿ.
ಅತ್ತೆ ಅಂತ ಹೇಳೋದು ಗೊತ್ತಾ, ಆ ಕೊಕ್ಕಿ ಏನು ಇಬ್ರು ಹಿಡ್ಕೊಂಬ ಲೆವೆಲ್ ಇಲ್ಲ, ನಾವು ಒಬ್ಳು ಇಟ್ಕೊಂತೀವಿ, ನೀವು ಹೋಗಿ ಅಂತ ಹೇಳೋದು.
ಹಾಂ ಮೊದಲೆಲ್ಲ ಹೋತಿತ್ತ ಹನಿ ಬಂಡ ಕೊಯ್ಯಕ್ಕೆ ಹೋತಿತ್ತ ನಾನು ಮತ್ತು ದಡಮ್ಮನ ಮಕ್ಕಳೆಲ್ಲ ಹೋತಿತ್ತ, ಸುಷ್ಮಾ, ಅಜಿತ್ ಅನ್ಕಂಡು, ಅಮಿತಾ, ಸುಷಾ, ಸುಮಾರು ಜನ ಎಲ್ಲ ಹೋತಿತ್ತು. ಈಗ ಅದೆಲ್ಲ ಸುಮಾರು ಟೈಮ್ ಆಯ್ತಲ್ಲ, ಸರಿ ಸಡನ್ಲಿ ಪ್ಲ್ಯಾನ್ ಬಂತು ಬೊಂಡ ಕೊಯ್ಯಕ್ಕೆ ಹೋಗಪ್ಪ ಅನ್ಕೊಂಡು. ಅದಕ್ಕೆ ಬಾವನ್ ಕರ್ಕೊಂಡ, ಬಾವ ಅದ್ರಾಗೆಲ್ಲ ಎಕ್ಸ್ಪರ್ಟಾ ಕೊಯ್ದ್ರಾಗೆಲ್ಲ, ಅದಕ್ಕೆ ಅವ್ರನ್ನ ಕರ್ಕೊ ಹೊರಟಿದ್ದೀಗ.
ಮುಸುಡಿಗೆ ಇರ್ತೀರಿ ಅರ್ಧಿದಲ್ಲ ಹೇಳಿ.
ತಮಾಷೆ ಇದ್ರೆ ಲೈಕ್ ಆಗ್ತದೆ. ಸುಮ್ಮನೆ ಹೀಗೆ ಹಾಡಿ ಬದಿ ಗೆದ್ದಿಗ ಬತ್ತಿಗೆ ಸೀರಿಯಸ್ ಹಿಂಗ್ ಮಾಡ್ಕೊ ಹೋಗಿಲ್ಲ. ತಮಾಷೆ ತಮಾಷೆ.
ಹಾಂ ಎಂತ ಆಯ್ತಾ ಗೆದ್ದೆಗೆಲ್ಲ ಓಡಾಡ್ತೀರಿ? ಇತ್ತಲ್ಲ ಗಂಟ ಇಲ್ಲೇ ಒಂದು ಮರ ಇತ್ತ
ಎರಡನೇ ಮರ ಮಧ್ಯದ ಮರ.
ಓ ಇತ್ತು ಗಾಡಿ ಬೇರೆ ಮನೆ ಮರದಲ್ಲ ಲೈಕ್ ಇತ್ತ ಅಂತಿದ್ದ. ಚೋಟು ಮತ್ತು ಅಕ್ಕ ಓಲ್ ಬರ್ತಿದ್ರು ಕಣಿ, ಅವ್ರು ಬಂದು ಲೇಟ್ ಆಯ್ತಾ, ನಾವೇ ಪಟ ಪಟ ಬೇಗ ಬಂತು.
ಮಕ್ಕಳನ್ನ ಆಡ್ದು ಗೊತ್ತ ಆಯ್ತಾರೆ ಒಟ್ಟು ಮಾಡಿ
ಕಡೆ ಸ್ವಲ್ಪ Kundapura ಹಾಕಿತ್ತು, ಪಟ್ಟ ಇಲ್ಲಿ ಮುಗಿಸ್ಕೊಂಡು ಕಡೆ ಹಾಪ್ ಅನ್ಕೊಂಡು.
ಇಲ್ಲ ಹುಡ್ಕ.
ಇಲ್ಲ ಆಡ್ಲಕ್ಕಲ್ಲ ನಮ್ಗೆ
ಹ್ಮ್
ಇಲ್ಲ ಮೊದ್ಲು ಆಡ್ತಿದ್ದಲ್ಲ, ಆಡುಗೆ ಎಷ್ಟು ಜನ ನಾವಿಬ್ರು ಆಡೋದಾ?
ಆಡೋಣ ಸೊನ್ನೆ ಆಡುವ. ನಾನು ನೀನು ಸುಷ ಬರ್ತ ಸುಷ ಬರ್ತ ಪ್ರಕಾಶ್ ಬಾಬು ಬರ್ತಾರೆ, ಎಲ್ಲ ಬರ್ತಾರೆ.
ಹಾಂ ನಾ ಬೋಲಕ್ಕೂ ನೀವು ಆಡೋದಾ
ಆಡೋಕೆ ಸುಮಾರು ಜನ ಬರ್ತಾರೆ.
ಅಲ್ಲ?
ಹ್ಮ್ ಅದೇ ಥರ ಸಾಯಂಕಾಲ ಒಂದು ಹಾಡುದು ಅಲ್ಲ ಗಮ್ಮತ್ತಲ್ಲ.
ಹ್ಞೂ ಸ್ಟಾರ್ಟ್ ಮಾಡೋಣ.
ಈ ಮೊನ್ನೆ ಮಕ್ಕಳು ಎರಡು ಮಕ್ಕಳು, ಹಾ ಎರಡು ಮಕ್ಕಳು ಬರ್ತು.
ಒಂದಿನ ಪ್ರಾಕ್ಟೀಸ್ ಅವ್ರ ಕಡೆಗೆ ಅಭ್ಯಾಸ ಆಗ್ತದೆ, ಕಲ್ತದೆ ಕಲೋತೆ ಅಂತಿಲ್ಲ, ಯಾವ ಮ್ಯಾಚ್ ಆಡೋದಿಲ್ಲ, ಅದು ಬೇರೆ
ಚೂರಿ
ಅವ್ರು
ವಿಷಯ,
ಸೋನಾ ಚೂರಿ ಕೈ ಇತ್ತಾ?
ಹಿಂದಿನ ಮುಂದಲ್ಲ ಹಿಂದೆ ಇಲ್ಲಿ ಕಡೆ ಬಾಂಡೆಗೆ ಹೋಗೋಣ ಚೂರ ಎಣ್ಣೆ ಗೊಬ್ಬರ ಕಡೆಯವರು.
ಅದು ಬೇರೆ ವಿಷಯ. ಅಲ್ಲ ಎಲ್ಲಿತ್ತು ಬೊಂಡೆ ಎಲ್ಲಿತ್ತು ಇದ್ರಾಗೆ?
ಚೂರಿ ಎಣ್ಣೆ ಇತ್ತಾ?
ಬೊಂಡೆ ಇತ್ತಂದು ಸುಳ್ಳು ಇನ್ಫಾರ್ಮೇಶನ್ ಕೊಟ್ಟ.
ಬಾಂಡೆಲ್ಲಿತ್ತೆ ಎಂತ ಅದೆಲ್ಲ.
ಹಾಂ ಇಲ್ಲಿತ್ತು ಇಲ್ಲಿತ್ತು ಪೂರ್ತಿ ಕೆರೆ ಬಿದ್ರು ಸೀದಾ ಬೊಂಡ ಕೆರೆಗೆ ಬಿಡುದು.
ಒಂಥರ ಗ್ರೀನ್ ಗಾರ್ಡನ್.
ಇದ್ರಾಗೆ ಹಾಕಿ ಹಾಕಿ ಈ ಕೊನೆ ನಮ್ಮ ಟಾರ್ಗೆಟ್.
ಅತ್ತೆ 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 ಫೋನ್ ಫೋನ್ ಇಟ್ಕೊಳ್ಳಿ, ಫೋನ್ ಇಟ್ಕೊಳ್ಳಿ. ಅತ್ತೆ ಅತ್ತೆ ಅದನ್ನ ಈಚೆ ಮಾಡಿ ಹೇಳಿ.
ಅತ್ತೆ ತೆಗೆದ್ರಿ ಈಗ ಬಾವು ನಿಲ್ಸೋದು ಹೊಳಿಗೆ,
ನಾ ನಾನು ಹೇಳುದಿಲ್ಲ
ನೀವು ಹೇಳಿ ಹಿಡುಕತ್ತ
ಹಿಡುಕತ್ತೆ.
ಅದು ಈಚೆ ಕಣಿ, ಈಚೆ ಕಣಿ, ಅಲ್ಲ ಈಚೆ ಕಣಿ ಫಸ್ಟ್.
ಅತ್ತೆ ಒಂದ್ ನಿಮಿಷ ಒಂದ್ ನಿಮಿಷ ಅತ್ತೆ. ಅತ್ತೆ
ಎಂತೆಂತ ಹಣ್ಣು ತಿನ್ಬೇಡಿ ಮಾರ್ರ ಕಡೆಗೆ.
ಅದು ಹಣ್ಣಲ್ಲ ತಿಂತ್ರ.
ಇಲ್ಲಿ ಮೊನ್ನೆ ಕರುಣಮ್ ತಿಂತಿದ್ದ,
ತಿಂತಿದ್ರ
ಅದು ಎಷ್ಟೊಂದು ಕಾಯಿ ಕಾಯಿ ಇದಿತ್ತಿಲ್ಲ.
ಹಾ ಮಕ್ಕಳಿಗೆ ಕೊಟ್ಟು ತಗೊಬಿಡ್ತಿದ್ದ. ಇಷ್ಟು ಬೊಂಡ ಒಡೆದೋಯ್ತು.
ಜರಿಗೆ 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 ಹಾಕ್ಬೇಡಿ.
ಇದು ಚೋಟು, ಇದು ಚೋಟು ಫುಲ್ ಸೇಫ್ಟಿ ಎಲ್ಲ ಮಾಡಿರಿ ಈಗ. ಕಾಂಬ ಎರಡನೇದು ಕಾಂಬ
ಎರಡನೇದು ಮಾಡಿ ತುಂಬ.
ಬಾವಾಕತ್ತಲ್ಲ, ಬಾಜ್ಜಾಯ್ತು ಬಾಜ್ಜಾಯ್ತು.
ಇಲ್ಲ ಇಲ್ಲ ಅದು ಬೇಗ ಬೀಳುತ್ತ ತೆಗಿ.
ಇದು ಎಂಥದೋ ಇಲ್ಲ ಕಾಣೆ. ಆ ಇದಕ್ಕೆ ಒಂಚೂರು ತಾಗಲ ಇಲ್ಲೇ ಬಿತ್ತ. ಹಾ, ಇದು ಕರೆಕ್ಟ್ ಇತ್ತು.
ನಿಮ್ಮ ಹತ್ರ ಮತ್ತೊಂದು ಅಡಿ
ಕಮಾನ್, ವಾವ್, ಇದು ಸೂಪರ್.
ಹೊಡೆದ ಹೊಡೆದ ಹೊಡೆದೈತ
ಇಲ್ಲಿ ಕ್ಲೀನ್ ಇತ್ತು ಅದು.
ಅತ್ತಿ ಒಂದ್ ಕೆಲಸ ಮಾಡಿ ಕೇಳಿ.
ಹೊಳೆದಾ
ಇಲ್ಲ
ಅದು ಸಮೇತ. ಇಲ್ಲಿ ಇದೇ ರಗಳಿ ಹೊಳಿಗೊತ್ತು ಅಂತರ್ಗಂಗೆ ಇತ್ತು, ಅದು ರೆಡಿ ಆಯ್ತು.
ಅಂತದಿಲ್ಲ ಬೋಳಿತ್ತ
ಅದು
ಅಲ್ಲ ಅಡಿ ಗೊತ್ತಲ್ಲ.
ಒಂದು ಅಜ್ಜ ಅಜ್ಜಿ ಕುಡಿಲಿ ಬಿಡಿ. ಇದು ಸಮ ಹೊಡೆದೋಯ್ತು.
ಇನ್ನೊಂದು
ಮತ್ತೊಂದು ಇನ್ನೊಂದು ಹೊಳಿಗೆ ಹೋಯ್ತು.
ಅಲ್ಲ ಏನಿಲ್ಲ ಅಲ್ಲ
ಹೊಳೆ ಅಲ್ಲ, ಕೆರಿ. ಶೂಟ್ ಮಾಡ.
ಶೂಟ್ ಮಾಡ್ಬೇಕಾ?
ಇದ್ರಾಗ ಒಂದು ಹೋಯ್ತು, ಅದಿನ್ ಡೌಟೆ ಸಿಕ್ಕುದು. ಎರಡೇನೋ ನೀರಿಗೆ ಹೋಯ್ತು, ಬಾವು ಹಾಕದ್ದ ಅವ್ರು ಸಿಕ್ಕುದಿಲ್ಲ. ಅದು ಅತ್ತಿ ಓಲ್ ಹುಡುಕ್ತಿದ್ರು, ಸಿಕ್ಕುದಿಲ್ಲ ಅತ್ತಿ ಬಿಡಿ. ಇಲ್ಲ ಇತ್ತು ಕಣೆ, ಅಂತ ಹಂಗೆ ಇತ್ತು ಅದು, ಕವರ್ ಹತ್ತು ಅಲ್ಲಿ ಹೊತ್ತನ್ನು ಬರೋದಿಲ್ಲ.
ಅದು ಕತ್ಕೈ ಅದು ಕತ್ಕೈ ಅದೆಂತ?
ಅದ್ ಬ್ಯಾಡ್ದೆ
ಹಾ
ಇಂತು ಒಂದು ಇದು ಮಾಡಿ ತಕ ಬಂದ್ರೆ ಈಗ ಪ್ಯೂರ್ ತಂದು ತೆಗೆದೇ ಬಿಡುದಿಲ್ಲ, ಕಂಡೇ ಬಿಡು.
ಹೌದಾ?
ನನ್ನ ಪ್ರಕಾರ ಸಿಕ್ಕತ್ತೆ. ಹಾವಿಗೆ ಗಾಳಿ ಬಡಿ ಮಾರ ಕಡೆ.
ಇದು
ಅಲ್ಲಿತ್ತಲ್ಲ, ಇಲ್ಲಿತ್ತಲ್ಲ, ನಾ ಹೇಳಲ್ಯಾ, ನಾನೇ ತೋರ್ಸೋದು. ನೀವು ಯಾರ ಹೋಯ್ ಬಿಡಿ ಹೋಯ್ ಕಾಣಿ. ಇದು ಇದು ಸಾಧನೆ ಅಂದ್ರೆ.
ಇದ್ರೊಳಗೆ ನೀರು ಹೋಯ್ತೆ,
ನೀರು ಸಹ ಕುಡಿದ್ ಮಾತ್ರ ಅದು. ನಿಮ್ಗೆ ತೋರ್ತ ನಿಮ್ಗೆ?
ಅಲ್ಲಿ ಬಿದ್ದದ ಅಲ್ಲಿ ಮುನ್ನಡಿ.
ಅದು ಹಾಪ್ಕೊ ಹತ್ತಿಲ್ಲ ಅದ. ಇನ್ನೊಂದು ಇಲ್ಲಿತ್ತು, ಇದ್ರೊಳಗಿತ್ತ ಆ ಸಮ ಮುಳ್ಳೆಲ್ಲ ಇತ್ತು, ಅದಂತೂ ದೇಹ ಹತ್ತಿಲ್ಲ. ಬನ್ನಿ ಇತ್ತಲ್ಲ, ಇದ್ದಷ್ಟು ಕುಡ್ಕೊಂಬ. ಮತ್ತೊಂದು ಮರ ಇತ್ತಲ್ಲ, ಐತೆ ಕತ್ತಕಂಬ ಕಾಣಿ. ಮುನ್ನೂರ ಎಷ್ಟಾಯ್ತು? ನೂರು, ಇನ್ನೂರು, ಮುನ್ನೂರು, ಮುನ್ನೂರ ಎದುರು ಕೊಂಡ ಆಯ್ತು.
ಆ ಮರದಾಗಿತ್ತಾರ
ಮತ್ತೆ ಆ ಮರದಾಗಿತ್ತ ಕಾಯೆಲ್ಲ ಸೇರಿಯಾ?
ಕಾಯೆಲ್ಲ ಸೇರಿ ಒಂದ್ಸತಿ ಅಲ್ಲ ತೋರ್ತಿತ್ತಾ?
ಬೇಡ ಬಿಡಿ, ಕ್ಲಿಯರ್ ಮಾಡೋಕೆ ಆತಿಲ್ಲ.
ಐವತ್ತು ರೂಪಾಯಿ ಕೊಟ್ಟು ಬಂಡರಲ್ಲ.
ಒಂದು ಒಳ್ಳೆ ಐಡಿಯಾ ಕೊಡ್ತಿದ್ರು ಕಾಣಿ.
ಮಸ್ಕ್ ಮೆಲನ್ ಮಸ್ಕ್ ಮೆಲನ್ ಕರ್ಬೂಜ
ಹಾ, ಅದೇ ಕೋರ್ ಪೂಜೆ ನಮಸ್ಕಾರ ನಮ್ಮದ
ಅದಕ್ಕೆ ಇದು ಎಂತಂತ್ರ ಅದಕ್ಕೆ?
ಅಲ್ಲ ಎಂತ ಅಲ್ಲ ಮೆಣಸು ಮೆಣಸಿನ್ಕಾಯಿ ಬುಂಡ ಬುಡ್ಲ ಅಂದ್ರೆ ಮೆಣಸಿನ್ಕಾಯಿ ಬೋಂಡ.
ಹಾ ಇಬ್ಬುಡ್ಲ ಇಬ್ಬುಡ್ಲ ಬೆಳಿಲ್ಲ. ಒಂದ್ ಇಬ್ಬುಡ್ ಇಚ್ಚನ್ ಇಬ್ಬುಡ್ಲಕ್ ನಲವತ್ತು ರೂಪಾಯಿ.
ಕಾಮ ಬಾವ ಈ ಜಾಗದಾಗ ಒಂದು ಪ್ಲಾನ್ ಕೊಟ್ರಿ ಈಗ ತರಕಾರಿದ, ಅವರೇ ಸ್ಟಾರ್ಟ್ ಮಾಡ್ತಾರೆ
ಬುಡ್ಲ ಅಂದ್ರೆ
ಇಬ್ಬುಡ್ಲ ಅಂದ್ರೆ ಅದಕ್ಕೆ ಹೆಸರು
ಸ್ಟಾರ್ಟಪ್.
ಅಲ್ಲಲ್ಲ
ಅಲ್ಲ, ಹಾಪರ್ ಯಾರಲ್ಲ ಕೈ ಎತ್ತಿ ಹೇಳ್ತಿ, ಹಾಪರ್ದೆಲ್ಲ ಕೈ ಎತ್ತಿ, ಹಾಪರೆಲ್ಲ ಕೈ ಎತ್ತಿ, ಹಾಯ್ ಹಾಪರೆಲ್ಲ ಕೈ ಎತ್ತಿ.
ಇದು ನಮ್ಮ ಶೆಟ್ರು ನಮ್ಮ ಎಮ್ಮೆ. ಹಾ ತಡಿ, ಬಹುಮತ ನೋಡ್ಕೊಂಡು ನಾವು ಕೈ ಎತ್ತೀವಿ.
ಚೋಟು
ನಮ್ಗೆ ನಮ್ಗೆ ಅತ್ತಿ ಕೈ ಎತ್ತರ ಮೇಲೆ ನಾವು ಒಬ್ಬ ಇಲ್ಲ, ನಾ ಬತ್ತಿಲ್ಲ.
ನಂದು ಇಲ್ಲ.
ಯಾರಿಗನ್ನ ಯಾರಿಗನ್ನ
ಕೊಕ್ಕಿ ಕೊಕ್ಕಿ ಯಾರಿಗೆ
ಚಿಂಗಮ್ ಹೆಂಗ್ ಹೊಡೆದ್ರು ಕೂಡ ಇಷ್ಟು ಶಿವ.
ಚೋಟು ನಿಂಗೆ ತಕ್ಕುದ್ದ ಶೂಟ್ Kundapura ಸಿಕ್ಕುತ್ತಾ?
ಎಲ್ಲ?
Kundapura ಅದು ಇದಿತ್ತಲ್ಲ ವೆಂಕಟರಮಣ ದೇವಸ್ಥಾನ ಇಲ್ಲ, ಅದ್ರ ಪಕ್ಕದ ಹೊಪ್ಪ ರೋಡ್ ಲೆಫ್ಟ್ ಸೈಡ್ ಒಂದು ಪಟಾಕಿ ಅಂಗಡಿ ಇಲ್ಲ, ಅವನ ಸಿಕ್ಕತ್ತೆ ಅವನ ಸಿಕ್ಕತ್ತೆ.
ಹಾ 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 ಕಾಮ Kundapura ಹಿಡ್ಕೊಂಡೆ ಬತ್ತಿ ರಾತ್ರಿ ಹೊಡ್ಸುವ.
ಅದು ಎಂತ
ಹಾಯ್ ಹಾಯ್ Kundapura ಹಿಡ್ಕೊ ಬತ್ತಿ ರಾತ್ರಿ ಹೊಡ್ಸುವ.
ಈಗ ಬೊಂಡ ಆಯ್ತ, ಬೊಂಡ ಕೊಯ್ಕೊಂಡು ಹನಿ ಬೊಂಡ ಬೇಕಂತಿದ್ರು, ಅದು ಇಲ್ಲ ಇತ್ತ. ಮತ್ತು ಹಾಪ ಕಾಮನ್ ಬಿಡ್ಲೇ ಇಲ್ಲ, ಬೇಡ ಬೇಡ ಅಂದ್ರು ಹಾಪ ಒಂದು ಕಣ್ಕಪ್ಪ ಅಂತಿದ್ರು. ಮತ್ತೆ ಎಂತ ಮಾಡೋದು, ಹಾಪ ಅಂತ ಹೋತಾಯ್ತು.
ಜನರೇ ಬನ್ನಿ ಬನ್ನಿ.
ಏ ಬನ್ನಿ ಬೇಗ, ಇದಕ್ಕೆ ಹೆಸ್ರಿತ್ತೆ. ಇದಿಲ್ಲಿತ್ತು ಕಣಿ ಮರ, ಈ ಮರಕ್ಕೆ ಹೋಯ್ತು ನಾವು.
ಏ ನಡಿ ಬನ್ನಿ ಊರ್ಗಂದ್ರೆ ಜ್ಯೂಸ್
ಅದು ತಗ ತೈಗಂತ ಹೋಯ್ತಾ, ಅದು ಸ್ವಲ್ಪ ಬೆಳೆ ಐತ, ಅದಕ್ಕೆ ವಾಪಸ್ ಒಪ್ಪತ್ತಿ ಉರ್ಗನ್ ಸೊಪ್ಪು ತೋರ್ತೆ. ಎಕ್ಸಾಮ್ ಎಲ್ಲ ಇದ್ದವ್ರು ಪಟ ಪಟ ತಿಂದು ಎಕ್ಸಾಮ್ ಹೊರಗೆ ಹೋತ್ರಮ್ಮ.
ಚೋಟು ಜಾಸ್ತಿ ಮಾತಾಡ ಜಾಸ್ತಿ ಮಾತಾಡು ಶೂಟ್ ಮಾಡ್ಬೇಕಾ
ಇವನಿ ಇವನಿ ತಿನ್ಸಿ. ಇದಿಷ್ಟು ಕೆರಿ ಮೊದಲು ನಾವು ಇಲ್ಲೇ ಮೀನು ಇಡುವುದು.
ಈ ಸೈಡಿಗೆ ಎಂತ ಸುಲಭ ಮೀನ್ ಸಿಕ್ತಿತ್ತು ಗೊತ್ತಾ ಈ ಬದಿಯಾಗ.
ಈಗಲೂ ಇತ್ತಿದ್ರಾಗೆ ಮೀನುಳೆ ಇದ್ರಾಗ ಓಡ್ಲಕ್ಕೆ ಈಗ ಇದ್ರಾಗ ಫುಲ್ ಕೆರಿ ಎಲ್ಲ ಮಾರ್ರಿ. ಹಾ ಹಾ
ಗಳನ
ಚೋಟು ಹಿಂದ್ವಾ.
ಗಳ
ಗಾಳ ಆಗ್ತಾ ಕಣಿ.
ಚೋಟು ಗಾಳ ತಕಪ್ ಕೈಲಿ ನೀನ.
ಹೋಮು ಕೊಲನೆಲ್ಲ ಬಂದಿರೋ
ಹಾ ಸಿಕ್ತಾ ಬೊಂಡ.
ಹೋಗಿತ್ತ ಸಮ ಹೋಗಿತ್ತು.
Sunday-Funday ಆಯ್ತು ಇವತ್ತು.
Sunday-Funday ಗೆದ್ದಿ ಗೆಡ್ಡಿಡೆ ಆಯ್ತು.
ಹ್ಮ್ ಗೆದ್ದಿದ್ದೆ.
ಚೋಟ ನಿಂಗೆ ಅದಕ್ಕೆ ಕೇಪ್ ತಂದು ಕೊಡ್ತೇನೆ.
ಆರ್ ಒಂದು ಹನಿ ಬೊಂಡ ಒಂದು ಸಿಕ್ಲಿಲ್ಲ ಅಲ್ಲ,
ಟಿಸ್ಕೆ ಟಿಸ್ಕೆ ಮಾಡೋದು ನಾಡ್ದು ಇವತ್ತಲ್ಲ,
ಹೋದ ವರ್ಷ ಇಷ್ಟೊತ್ತಿಗೆ ಕೊಯ್ಕೊಂಡು ಒಂದ್ ಕಿಲೋ
ಅದು ಬೆಳೆದೀತ ಅದು
ಬೇಕಲ್ಲಿ ಹೋಯ್ತಾರೆ ಸಮ ದೂರ.
ಅವ್ರು ಅಲ್ಲಿ ಸಿಕ್ಕಿತಲ್ಲ.
ಅಲ್ಲಿ ಸಿಕ್ಕಿತ್ತು, ಒಂದು ಕೊನೆ ಸಿಕ್ಕಿತ್ತು.
ಹೋದ ವರ್ಷ ಒಂದನೇ ಎಲ್ಲರಿಗೂ
ಇಲ್ಲಿದೆಲ್ಲ ಮುಗೀತೀಗ. ಹಬ್ಬ
ತುಂಬಾ ಚೆನ್ನಾಗಿ
ಎಂತ ಬೊಕ್ಕೆಯಲ್ಲಿ?
ಬೊಕ್ಕೆ ಬೊಕ್ಕೆಯಲ್ಲಿ ಹೌದನ್ಸಿತ್ತು.
ಹೌದಾ?
ದಪ್ಪ
ಅಪ್ಪ ಬಂದು ಒಂದು ಕೆಲಸ ಇಲ್ಲ, ಬೊಂಡ ಒಂದು ಸಿಕ್ತು, ಕಡೆಗೆ ಹತ್ತಿಗೆ ಉರ್ಗ ಸಿಕ್ತು, ಸೀದಾ ಮನೆಗೆ. ಇಲ್ಲ ಅಲ್ಲೊಂದು ಗೆದ್ದಿತ್ತು, ಅಲ್ಲೊಂದು
ಅರ್ಥ ಮಾಡ್ತೀರಿ ನೀವು?
ಹೋದೊಂದು ಗೆದ್ದಿತ್ತು, ಅಲ್ಲೊಂದು ಬೊಂಡ ಇತ್ತ ಅನ್ಕೊನಿ, ತಗೊಂಡು ಹೋಪ ಅನ್ಕೊಂಡು. ಬಾವ I A S exam ಬರೀತ್ರಂಬ್ರ, ಅದಕ್ಕೆ ಉರ್ಗನ್ನ ತಿನ್ಸಿ ರೆಡಿ ಮಾಡ್ಬಂತೆ. ಯಾವ ಕೋಚಿಂಗ್ ಸೆಂಟ್ರ್ ಬೇಡ, ಉರ್ಗನ್ ಸೊಪ್ಪು ಪಕ್ಕಿ ಇಟ್ಕೊಂಡು ತೊಂಬ್ಲೇನ್ ಬೇಕು ತಡೀನಿ. ಇದನ್ನ ಪೂರ್ತಿ ಎಲ್ಲ ಹಂಚ್ಕೊಂಡು ಕುಡ್ದಿಕ್ಕಿ ಆಚೆ ಮರಗಪ್ಪ.
ಕೊಯ್ದು ಕೂಡ್ಲೆ ಹೋಯ್ ಅತ್ತೆ
ಆದಿಮನ
ಅದ್ರಾಗ ಆತಿಲ್ಲ ಸಂದೇಶ
ಆತಾತ ಹಾ ಬಾಬಾ, ಇದ್ರಾಗೆ ಮಾಡು, ಇದ್ರಾಗೆ ಮಾಡು.
ನಾವು ಮಾಡೋದಾಗೆಲ್ಲ
ಬೇಡ ಇಲ್ಲ ಐಕತ್ತಿಲ್ಲ ಅದು. ಸರಿ ಮಾಡಿ
ಆಹಾ ಹಾ,
ಇದು ಈಗ ಇದೇ ಹೆಂಗಲ್ಲ ಬಿರುದು
ಒಂಚೂರು ಹೇರ್ ಹೇರ್ಗಾಡ್ಕಡ
ಇದ್ರ ನೀರೇ ಇಲ್ಲ, ಯಾರಿಗೆ ಹಾಕುದೆ ಅಂತ ಒಡೆದೋಯ್ತಲ್ಲ, ಇದ್ರ ನೀರೇ ಇಲ್ಲ.
ಅಲ್ಲಿ ಅವ ಅವು ತೆಗೆದ ಅವನಿಗೆ ನೀರು ತುಂಬಿಸಿ
ಹೋಯ್ತು ಹೌದಾ?
ಬಾನೆ ನೀರು ತುಂಬಿಸಿ ಕೊಡ್ತಾಳೆ.
ಇಲ್ಲ ಒಣ ಹೋಯ್ತ ನೀರ
ಆಹಾ ಎಂತ ಕೆತ್ತರು ಗಣಿ.
ಕತ್ತಿ ಕಾಳ
ಕತ್ತಿ ಕಾಳ ಕೆತ್ತದ ಸಮಯ
ತಿಂಬುಕಂತಿಲ್ಲ,
ತಿಮ್ಮಕ್ಕಿಲ್ಲ.
ತಿಂಬುಕ್ ಎಂತದೂ ಇಲ್ಲ ಇದ್ರ.
ತೆಂಬುಗೆ
ಅದಕ್ಕೆ ಅದು ಒಂದ್ ತೆಗೀನಿ ಅಂದದ್.
ಬಟ್ ನೀರು ಮಾತ್ರ ಇತ್ತಲ್ಲ, ಅಷ್ಟು ಸ್ವೀಟ್ ಇತ್ತು,
ಯಾರಿಗೆ ಹಿಂಗ ಎಷ್ಟು ಹೇಳು? ಇಷ್ಟು ಸ್ವೀಟ
ಇಷ್ಟು ಇಷ್ಟು ಸ್ವೀಟ್ ಇತ್ತು.
ಹೌದು ಎಂತ
ಹೆಂಗಿತ್ತೆ?
ಹೋಗಿಲ್ಲ
ಬೇಕು
ಹಾ ಕುಡ್ದು ಹೋಗಮ್ಮ.
ಇದು ನೀವೇ ಕುಡಿನಿ ಫುಲ್.
ಮಾಡಿದ್ರೆ ಕುಡ್ತಾ ಇಲ್ಲಿತ್ತ ಕುಡಿಯೋಣ ಇಲ್ಲಿತ್ತೆ ಕುಡಿಯೋಣ ಬೇಕಿತ್ತು ಚೋಟು ಹೆಂಗಿತ್ತು ಚೋಟು ಹೇಳ
ಎಂತ ಸುತ್ತಿ?
ಅಲ್ಲಿ ತಕೊಂಡ
ಚೋಟು ಹೆಂಗಿತ್ತು ಹೇಳು. ಇದು ಒಂದು ಗೈಟಿ ತರ.
ಹೆಂಗಿತ್ತೆ ಅಲ್ಲ?
ಅಕ್ಕ ಸ್ವೀಟ್ ಇತ್ತು ಅಲ್ಲ?
ಅಲ್ಲ.
ಒಳ್ಳೆ
ಈ ಮರದ ಹಂಗೆ ಅಷ್ಟು ಸ್ವೀಟ್ ಈ ಮರದ.
ಕಮ್ಮಿ ಈ ನೀರು ಕಮ್ಮಿ, ಸ್ವೀಟು ಕಮ್ಮಿ, ಆಗಳಿಗೆ ಅಂತ ನೀರು ಕುಡ್ದು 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 ಸುಸ್ತ.
ಈ ಮರದ ಒಂದ್ ಒಂದ್ ಚೆಂಬ ಫುಲ್ಲ ನಮ್ಮ ಮನೆ
ಕರೆಕ್ಟ್ ಸಿಹಿ ಇತ್ತಲ್ಲ, ಆಯ್ಕಿತ್ತು ಅಡಿಲ್ಲ.
ಅವಳಿಗೆ ಸಾಕಾಯ್ತ, ನೀರು ಜಾಸ್ತಿ ಇತ್ತ, ಕುಡ್ಕಂಗ್ ಆತಿಲ್ಲ,
ಹ್ಮ್ ಈ ಮೊದ್ಲಿನ ನೀರ ನೀರೇ ಇರುದಿಲ್ಲ.
ಅಷ್ಟು ಸ್ವೀಟ್ ಇತ್ತು.
ಮನೆ ತಕೋ ನೀರು ಅಲ್ಲ ಅವೇ ಈ ಬಣ್ಣ ಅಲ್ಲ ಅದ, ಈ ಬಣ್ಣದ
ಒಂದ್ ಮರಣ ಇದೆ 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 ಮನೆ ತಕ್ಕ ಬಿಚ್ಚರ್ ಹಾಕ್ ನೀರ್ ಇರುದಿಲ್ಲ.
ಇಲ್ಲಿ ಬಾದಿರತ್ತ ಮನೆ ತಕಪತಿ ಅವೇ.
ಹಾಗಾದಿತ್ತು. ಎಲ್ಲ ಕುಡ್ದು ಫಿನಿಶ್ ಆಯ್ತು.
ಫಿನಿಶ್.
ಈಗ ಆ ಮರಕ್ಕೆ ಮನೆ ತಗೊಂಡೋಗು. ಇವಳು ಕುಡಿಲ್ಲ, ಅರ್ಧ ಅರ್ಧ ಕುಡ್ದ ಅರ್ಧ ಹಂಗೆ ಕೊಟ್ಟ.
ನಂಗೆ ಬೇಗ ಫಸ್ಟ್ ಕುಡ್ದೆ, ನಂಗೆ ಬೇಗ ಫಸ್ಟ್ ಕುಡ್ದೆ.
ಹಾಂ ಹೌದಾ? ಅಲ್ಲ ಎಂತಲ್ಲ ಎಂತ ಹನಿ ಬೊಂಡ ಬೇಕಲ್ಲ, ಮಾವಿನಕಾಯಿ ಬೇಕಂಬ್ರ, ಮಾವಿನಕಾಯಿ ಇಲ್ಲ.
ಮೊದ್ಲು ಅತಿ ನಾನು
ಬಪ್ಪತ್ತಿ ಇಪ್ಪು ಜೋಶು ಹಾಪತಿ ಇಪ್ಪು ಇಲ್ಲ ಇದ್ರಾಗೆ.
ಈಗ ಬಂತು ಎಂತಕಂದ್ರೆ ಮೊಂಡ ಕುಡಿದಲ್ಲ.
ಕುಡ್ದು ಗಿಡಲ್ಲ ಹೊಟ್ಟೆ ಫುಲ್ ಆಯ್ತಾ? ಕೊಕ್ಕಿ ಹತ್ಕೊಂಡು ವ್ಯಾಪಾರ ಇಲ್ಲ, ಬಂಡೆ ಹತ್ಕೊ ವ್ಯಾಪಾರ ಇಲ್ಲ.
ನಮ್ಮನೆಗೆ ಮಾವಿನ ಮರ ಇಲ್ಲ
ಚೋಟು ಕಡೆ ಓಲ್ ಹೋಯ್ ಆಯ್ತು. ಮಿಷನ್ ಟೂ ಮರ ಮಂಡಿ ಮೇಲೆ ನುಗ್ಗಿರು ಕಿತ್ ಮಾರ್ರ ಓಯ್. ಅವಾಗ ಕ್ಯಾಚ್ ಹಿಡ್ತು ಅದು ತೆಗಿತ್ರು ಕೈ ಮಾರ್ರ, ಅದು ಕೂಡ ಹೊಡೆದವ್ರ ಕೈ ಹೊಡೆದೋಯ್ತು
ಆಯ್ತು.
ಎಂತ ಮಾಡುದಿದ
ಎಂತ ಮಾಡ್ಲಿಕ್ಕಿಲ್ಲ ಹಂಗೆ ಇಡಿ
ಹೊಡೆದೋಯ್ತು.
ಊರು ಹೊಡ್ದಾಕುದ
ಸ್ವೀಟ್ ಇತ್ತು ಎಂತ ಗೊತ್ತಾ?
ಹೋಯ್ತಂಗೆ ಬಿದ್ದಿದೆ, ಅದು ನೆಲಕ್ಕೆ ಗೊತ್ತಾ ಇಲ್ಲ.
ಹಾಯ್ ಹಗುರು ಹಾಯ್, ಇದು ಕರೆಕ್ಟ್ ಕ್ಯಾಚ್
ಹಿಡ್ದ ನೀನ್ ಹಂಗ ಬೇಡ ಇದು.
ಹಂಗೆ.
ಮತ್ತೆ ಮೊನ್ನೆ ಟೀಮಿಗೆ ಅಂತ ಕೊಟ್ಟದ್ದು.
ಸುಮ್ಮನೆ
ಹಾ ಏ ಇದು ಇದು
ನಿನ್ ಕೊಯ್ಯ
ಕಾಣಿ ಉರ್ಗುನ್ ಸೊಪ್ಪು ಒಂದು ಜರಿ ಕೊಯ್ಕೊಂಡ್ರಿ ಬಾ. ಇದನ್ನ ಹೊತ್ಕೊಂಬಂತ ಶೂರ. ಹಾಯ್
ಹಾ, ತೋಳಲ್ಲ ತೋಳಲ್ಲ,
ಹಾಯ್ ಇಲ್ವನೇ ಹತ್ತ ಹತ್ತಲ್ಲಿಗೆ ಹೋಯ್ ಹೋಯ್ ಹತ್ತ ಹತ್ತಲ್ಲಿ ಇಲ್ವನೇ.
ಇದೇನ್ ಇದ್ನ ಯಾರು ಹಿಡ್ಕಂಬ?
ಕಮಾನ್
ನಿಂಗೆ ಕೈಯಲ್ಲ, ಕಪಡ ಕಪಡ.
ನಾ ಹಿಡ್ಕಂತಿ ಪಲ್ಲ, ಅದನ್ ಕೊಡಿ.
ಕಮಾನ್ ಕಮಾನ್ ಕಮಾನ್.
ನಾನ ಎಂತ ಅನ್ಕಂ ಕೊಕ್ಕಿರ್ಕಂ ಮಾತಾಡ್ತಿದ್ರಲ್ಲ ಕಾಮನ್ ಕಾಮನ್ ಗುಣಸಿದ್ದ ಮರ ಹಿಡ್ಕೊಂಡ್ ಬಿಟ್ಕೊಂಡೆ.
ಎಲ್ಲ ಒಟ್ಟು ಮಾಡಿ ನೀರು ಹಾಕತ್ತೆ.
ಇವ್ರೊಬ್ರಿಗೆ ಹೇಗೆ ಅಪ್ಪ ಮತ್ತೆ ಆತ್ಲ.
ಹ್ಮ್ ವಿಡಿಯೋದ ಏ
ಕೈ ಮುರ್ದ
ನನ್ನೊಬ್ಬನ್ ಕುರಿ ಮಾಡು ಮಾರ ಕರ್ಕ ಬಂದು ಬತ್ತಿಲ್ಲ ಅಂತ ಹೇಳ್ರಕ್ಕೆ ಎಂತಿಲ್ಲ.
ಅಲ್ಲ, ನಿನ್ ಕೈ ಮುರ್ದೋದಾ?
ಕೈ ಅದ್ ಲಾಸ್ಟ್ ಬಿದ್ದದಿತ್ತು ಫಸ್ಟಿ ಫಸ್ಟಿ
ಇವಂದ್ ಹೇಳದ್ ನಾನು.
ಕಾಂಬ ಎಂತ ಐತ್ ಕಾಂಬ,
ಅವ್ನ ಕೈ ಮುರ್ದೈತ ಅದಕ್ಕೆ.
ಏನಾಯ್ತು ಕಾಂಬ?
ಯಾಸ ಮಾಡ್ಬೋದು.
ಎಂತ ಇದು? ಹ್ಮ್ ಅದು ಕೈ.
ಬಾಚ್ಗೋ ಉಂಕ ತಗೊಂಡು.
ತುದಿ ಬೆರ್ಲಿ ತಾನೆ.
ಈಗ ಹೊರಡ್ತು ಮನೆಗೆ ಪಾಪಂಗ. ಈಗ ಮನೆ ಹತ್ರ ಬಂತ ಅವ್ರು ಆಚಿನ ಬಂದಳು ಕಂಡಲ್ಲಿ. ಇವತ್ತಿನ Sunday vlog ಇಲ್ಲಿಗೆ ಎಂಡ್ ಮಾಡುತ್ತಿದ್ದನ್ನ. ಕೋಳಿ ಮರಗಳು ಕಣಿ ಹಿಂದಿಂದ ಬತ್ತು ಮನೆ ಹತ್ರ ಬಂದು ತಾಳು ಶುರು ಮಾಡ್ರಿ ಕಾಯಿ. ಇವರೆಲ್ಲ ಈಚಿನ ಬಂದ್ರೆ ನಾ ಆಚಿನ ಬಂದೆ. ಇದ ಹ್ಞೂ ವಿಡಿಯೋ ಎಂಡ್ ಮಾಡ, ವಿಡಿಯೋ end ಮಾಡು.
It is unbelievable.
So video ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡಿ. ಬಾಯ್ ಬಾಯ್.